ಶೋಧ ಮಾಡಿ ನೋಡಿಕೊಂಡ ಹೋಗಿ ಏ ಸದಾ ಭಾವದಲ್ಲಿ ದಿಗಾಂಬರಿ ಬೇಡ ಇರುವ ಎಲ್ಲ ಹೋಗಿ ಾರಿ ಹಾರಿ ತಿಳಿಯ ವಾರ ಹಾ ಗಾಯ ಸ್ವಧಿಯ ವಿರವಾದ

బాగ రాజ సదా నిన్న పూజ పూజ గణపతి స్తోత్రేన్ ఈ గణపతి అని అవున మగనో ఏ అప్పు మగనో ఇవ అవున మగ ಅವ್ಯಾಂಗ ದೊಡ್ಡ ದೊಡ್ಡವಾಗ್ತಾನಿಪ್ಪ ಇವ್ಯಾ ಪೂಜೆ ಮಾಡ್ತಾನೆ ಮಾವ್ ಮಾಡ್ಲಾಕ ಬೇಕಾಗಿ ಯಾಕಂದ್ರ ಪ್ರಥಮದೊಳಗ ಏನ ಗಣಪತಿ ಸ್ತೋತ್ರ ಮಾಡಿರ್ಲ ಅಪ್ಪನ ಮಗ ಅಲ್ಲ ನಮ್ಮ ತಾಯಿ ಆದಿಶಕ್ತಿ ತಯಾರು ಮಾಡಿ ಇಟ್ಟಾಳ ಇವನು ಪ್ರಥಮದೊಳಗಿ ಯಾಕಂದ್ರ ಅಲ್ಲಿ ಆದ್ರೂ ಇವ ತಾಯಿ ಸಂಬಂಧಿಲ್ದ ಹುಟ್ಟಿಲ್ಲ ಇನ್ನು ಇನ್ನೊಂದು ಮಾತ್ರಿ ನಮ್ ಹೆಣ್ಣು ದೇವ್ರ ಕಮ್ಮಿ ಗಂಡ ದೇವ್ರ ದೊಡ್ಡ ಹೊತ್ ಬಂದ್ರಿ ಹೇಳ ಹೆಂಗ ಈಗ ಹೆಣ್ಣು ದೇವ್ರ ಕಮ್ಮಿ ಅಂದಿ ನೋಡ್ರಿ ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ವಾಗ್ಲಿ ಕಂಠ್ಯಾನ ಕರಿಯವಾಗಲಿ ಎಲ್ಲೇ ಹೆಣ್ಣು ದೇವ್ರೆಲ್ಲಾ ಹುಲಿ ಮೇಲೆ ಕೂತು ಬರ್ತಾವೆ ಹೆಣ್ಣದೇವ್ರೆಲ್ಲಾ ಹುಲಿ ಮೇಲೆ ಇವ್ರ ಅಪ್ಪ ದೊಡ್ಡ ಇವ್ಯಾಕ ಇಲಿ ಮೇಲೆ ಇಲಿ ಇವು ಬರೇ ಒಂದ್ ಇಟ್ಟು ಇಲಿ ಮೇಲೆ ಯಾಕೆ ಬರ್ತಾನ ದಡ್ಡಾಮದಿ ಆ ಆನೆ ಮೇಲೆ ಬರಬೇಕಲ್ಲ ಆನೆ ಮೇಲೆ ಕೂತು ಬರ್ಬೇಕಲ್ಲ ಇಲ್ಲಿನ ಯಾಕೆ ಅಂತ ನಿನಗೆ ಹಾ ಹಾ ಅದಕ್ಕೆ ನೋಡೋಣ್ರೆ ಯಾಕಂದ್ರೆ ನಮ್ಮ ಮೂಲ ಸ್ತಂಭ ಹಿಡ್ಕೊಂಡ ಆ ಯಾವರ ಕೇಳಾತೇನೋ ಹಾ ಪ್ರಥಮದೊಳಗೆ ಆದಿ ಶಕ್ತಿ ಅವತಾರ ಹೆಂಗಿತ್ತು ಹೇงಿತ್ತು ಯಾವ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟ ದಿಕ್ಕ ಪಾಲಕರು ಇದಿಲ್ಲ ಏನು ಇಲ್ಲದಾಗ ಇವ್ರು ಏನೇನೋ ಇರು ಕಿತ್ತ ಅಂಧಕಾರ ದುಂದಕಾರ ದುಂಧಕಾರ ಕತ್ತಲಿ ಕಾಳಮೃತ ತಳದಾಗ ತಳದಾಗ ಇದ್ದದ ಕತ್ತಲಿ ತಳದಾಗ ಇದ್ದದ ಕತ್ತಲಿ ಏನೇನೋ ಇದಿಲ್ಲ ಹಾ ಯಾವ ಜೀವರಾಶಿ ಇದ್ದಿದ್ದಿಲ್ಲ ಅಲ್ಲಿ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ ಕತ್ತಲಿ ಹಟ್ಟಿಲೆ ಗಂಡನು ಅಂತ ಬೆಳಕು ಹಿಂದಾಗಡೆ ಮೊದಲ ಕತ್ತಲಿ ಆಮೇಲೆ ಬೆಳಕು ಮೊದಲು ನಾವ ಹಿಂದಡೆ ನೀವು ಮೊದಲ ಕತ್ಲಿ ಆಮೇಲೆ ಬೆಳಕ ಅದಕ್ಕೊಂದು ಮಾತು ಹೇಳಿ ಕವಿಗಳ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟಿದಂತ ಹಿಂಗ ನಾನು ನನಗ ಕಂಡೇನು ಗಂಡೇನೋ ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾಮದವಿ ಕವಿಗಳು ಹೇಳ್ತಾರ ನಾವು ನಮ್ಮ ಕ್ವಾರಳಿ ಕವಿಗಳು ಹೇಳ್ತಾರಿ ಕೇಳಿತಿದಿ ಯಾವ ಅದಕ್ಕೆ ಮೂವತ್ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ ಅರವತ್ತಾರು ಕೋಟಿ ದೈತರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ ದಿತಿ ಅದಿತಿ ಹಿಂಗ ಆದಿ ಶೇಷನ್ ಹಿಡ್ಕೊಂಡ ಕಾಳಿಂಗ ಸರ್ಪ ತನಕ ವಿಶೇಷ ಕಲ್ಲ ಮುಳ್ಳ ಗಿಡ ಗಂಟಿ ಮಣ್ಣು ಜನ್ಮ ಕೊಟ್ಟುದು ಒಂದು ಹೆಣ್ಣ ಹಿಂಗ ವರುಣ ದೇವ ಗರುಡ ದೇವ ಇವ್ರಿಗೆಲ್ಲ ಜನ್ಮ ಕೊಟ್ಟದ ನನ್ನ ಹೆಣ್ಣು ಐತೆ ನಮ್ದು ಆಧಾರ ಕತ್ಲಿ ಹಚ್ಚಿ ಕಡೆ ಪರಮಾತ್ಮ ಹೇಳುದ ಪರಮಾತ್ಮ ಅದಾನಂದ್ರೆ ಯಾವ ರೂಪದಾಗದನವ ಕರಗದನೋ ಬೇಳಗದಾನೋ ಕೆಂಪಗದನೋ ಹಸುರದಾನು ಯಾವ ಕಂಡನವ ಬೇಕಲ್ಲ ಯಾವ ರೂಪದ ಕಂಡು ತಮ ಇದು ಮಾಯ ಐತಿ ಮಾಯ ಕೈತಿ ಇದಕ್ಕ ರೂಪ ಐತಿ ಅನ್ನೇ ನಾಮ ಬಂದೈತಿ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಎಲ್ಲಿ ಐತಿ ಆ ರೂಪನ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ ರಕ್ತ ನಂದ ಮಾಂಸ ನಂದ ಚರ್ಮ ನಂದ ರೋಮ ನಂದ ಇದೆಲ್ಲಾ ನಂದ ರಕ್ತ ಮಾಂಸ ಚರ್ಮ ರೋಮ ಪರಮಾತ್ಮ ಮೈ ಹತ್ಕೊಂಡ ಏನೋ ಇಲ್ವೋ ಬೇಕಲ್ಲ ರಕ್ತ ಮಾಂಸ ಚರ್ಮ ಅವಂದಿ ನಿಮ್ಮಅಪ್ಪ ನನಗ ದೊಡ್ಡವ ಅಲ್ಲ ಅಲ್ಲ ರಕ್ತ ಮಾಂಸ ಚರ್ಮ ಬಿಟ್ಟು ಅಂಡದ್ವಯ್ ಕಡಿಯಾಕ ನಿತ್ತ ನಂದಿ ನಾವ್ ಹೆಂಗ ಹಿಡಿದು ತೋರಿಸ್ ನೋಡ್ರಿ ಊರಾಗ ಇಲ್ಲೇ ನಮ್ಮ ಪರಮಾತ್ಮ ಹಿಡಿದು ತೋರ್ಸ ತೋರ್ಸಬೇಕ ಹಿಡದ ಸರ್ಕಾರ ಪರಮಾತ್ಮ ಇಲ್ಲ ನೀ ನನಗ ನನ್ನ ಹಾಡ್ಕಿ ನನ ಹಾಡ್ಕಿರಗ ಏನ ಹಿಡದ ತೋರ್ಸಿದ್ರ ಅದೇ ಕಾದಿತ್ ನಮ್ಮಪ್ಪ ಎಲ್ಲೂ ತೊಗಲ ಚರ್ಮ ರಕ್ತ ಮಾಂಸದಾಗ ಅದ ನಂದಿ ಒಂದ್ ರೂಪಾಯಿ ಬಸ್ ಚಾರ್ಜ್ ಕುಡಕೂಡಂಗಿಲ್ಲ ಕಣದಾಳ ಊರಿಗೆ ಹೋಗ್ಲಾಕ

Jagadeeshwariye, <laughs> jagadevudhariye. Jagadeeshwariye, jagadevudhariye. Ye janani ani na nambe, dhaneya dhaneya dhaneya. Janani ani na nambe, dhaneya dhaneya dhaneya.

ೇ ತಾಯ ಮುರ್ಗ ಯೆ ಲಗ್ನವ ನಿಂಬಿ ಧನ್ಯೇನ ದೇವಿಯ ನಿರ್ಮನಿ ಧನ್ಯೇಳಾಧೇನ

ிா பண்ணேவாளி மாந்தேவா சீரிய ஆனந்தேவா சீரி